Praveen, ಏ ಪ್ರವೀಣ, ನೋಡಿದೀಯ ಪ್ರವೀಣ ನನ್ನ ಚಮತ್ಕಾರನ? ಅಂತೂ ನನ್ನ ಆಸೆಯಂತೆ ನನ್ನ ಮಗಳು ರಮೇಶನ ಹೆಂಡತಿಯಾದಳು. ನನ್ನ ಅನಿಸಿಕೆಯಂತೆ ರಮೇಶ ನನ್ನ ಅಳಿಯನಾದ. ಹೇಗಿದೆ ನನ್ನ ಕುತಂತ್ರ? ಇಂಥ ಸಮಯದಲ್ಲಿ ನಾವು ನಮ್ಮ ಕಾರ್ಯಗಳನ್ನು ಸುಲಭವಾಗಿ ಸಾಧಿಸಬಹುದು.
ಅದೇನು ಗೌಡ್ರೆ ಅಂತ ಮಾತ್ರವಾದ ಕೆಲಸ?
ನೋಡು ಪ್ರವೀಣ, ಈ ವಿಷಯ ಮಾತ್ರ ಬಹಳ ಗುಪ್ತವಾಗಿಡಬೇಕು. ಏಕೆಂದರೆ ಈಗ ನಾನು ಸಮಸ್ತ ಆಸ್ತಿಯನ್ನು ಅನುಭವಿಸುತ್ತಿದ್ದೇನಲ್ಲ, ಇದು ನನ್ನದಲ್ಲ,
ಮತ್ತ್ಯಾರದು ಗೌಡ್ರೆ, ಮತ್ತ್ಯಾರದು?
ಯಾರ್ದು ಅಪಾರ ಶ್ರೀಮಂತರದು. ಆದರೆ ಅದು ಇನ್ನೂ ನನ್ನ ಹೆಸರಿಗೆ ನೋಂದಣಿಯಾಗಿಲ್ಲ. ಹೇಗಾದರೂ ನನ್ನ ಅಳಿಯನೇ ತಹಸೀಲ್ದಾರ್ ಇದ್ದಾನಲ್ಲ, ನೀನು ರಮೇಶ ಉಪಾಯವಾಗಿ ಆ ಕೆಲಸ ಮಾಡಬೇಕು.
ಗೌಡ್ರೆ, ಇದಕ್ಕೆ ಯಾರಾದರೂ ಅಡ್ಡಿಯಾದರೆ ಹೇಗೆ ಗೌಡ್ರೆ?
ಏ ಪ್ರವೀಣ, ಅಡ್ಡಿಯಾಗಲು ಅವರ ವಂಶದವರು ಯಾರು ಬದುಕುವುದಿಲ್ಲ.
ಹೌದು ಗೌಡ್ರಿ, ಹಾಗಾದರೆ ಈ ಕೆಲಸ ಸುಲಭವಾಗಿ ಸಾಗುತ್ತಿದೆ.
ಪ್ರವೀಣ್, ಒಂದು ನಿಮಿಷ, ನಿನಗೆ ತೋರಿಸುತ್ತೇನೆ ಆ ಕಾಗದ ಪತ್ರಗಳನ್ನ. ಹಾ ಪ್ರವೀಣ್, ಇಲ್ಲಿದೆ ನೋಡು ಈ ಮನೆ ಆಸ್ತಿ ಪಾಸ್ತಿಗೆ ಸಂಬಂಧಿಸಿದ ವಿಲ್ಪತ್ರ. ಈ ಪತ್ರದಲ್ಲಿರುವ ಹೆಸರು ನಾಶವಾಗಿ ನನ್ನ ಹೆಸರು ಸೇರಬೇಕು. ಹಾ ತಗೋ ಈ will bond ಪೇಪರನ್ನ.
ಅಲ್ಲ ಗೌಡ್ರಿ, ಇಂಥ ಕೆಲಸಕ್ಕೆ ನೀವು ಇದ್ದರೆ ತುಂಬಾ ಅನುಕೂಲವಾಗ್ತಿತ್ತು.
ಬೇಡ ಪ್ರವೀಣ, ತಹಸೀಲ್ದಾರ ನನ್ನ ಅಳಿಯ, ಅವನು ಬಹಳ ಸಂಕೋಚದ ಸ್ವಭಾವದವನು. ಇದಕ್ಕೆ ನೀನೇ ತಕ್ಕ ಉಪಾಯ ಹಾಕಿ ಕೆಲಸವನ್ನು ಮಾಡಿಕೊಂಡು ಬಾ. ಹೇಗಾದರೂ ನನ್ನ ಅಳಿಯನೇ ತಹಸೀಲ್ದಾರ್ ಆಗಿದ್ದಾನಲ್ಲ, ನೀ ಯಾಕೆ ವಿಚಾರ ಮಾಡ್ತಿ? ಹಾ ಪ್ರವೀಣ್, ಬಾ, ನೀ ನನ್ನ ಆಫೀಸ್ನವರೆಗೂ ಬಿಟ್ಟು ಹೋಗುತ್ತೇನೆ.
ಆಯ್ತು ಗೌಡ್ರಿ.
ಓಹೋ, ನಮಸ್ಕಾರ ಗೌಡ್ರೆ.
ಯಾರು ಗುರ್ತ ಸಿಗಲಿಲ್ಲ ನಮಗ, ನೀವು ಯಾವ್ರವ್ರು ಅನ್ನೋದ?
ಎಂಥದ್ದು ಮಾರಾಯರಿ ಗೌಡ್ರೆ, ನಾವು ಇಲ್ಲೇ ಬೈಲಹೊಂಗಲ ಫಕೀರ್ಗೌಡ ಅಂತ ನಮ್ಮ ಹೆಸರು. ನಮ್ಮನ್ನೇ ಇಷ್ಟ ಬೇಗ ಮರ್ತು ಬಿಟ್ಟಿರಲ್ಲ ಗೌಡ್ರೆ ನೀವು.
ಹೋ, ಫಕೀರ್ ಗೌಡ್ರು.
ಲೇ ಧರ್ಮ, ಬಹಳ ಒಳ್ಳೆ ಕೆಲಸ ಮಾಡಿದ್ಲೇ ಮಗಣ. ಒಳ್ಳೆಯ ಸಮಯಕ್ಕೆ ಬಂದಿರ್ವಿ. ಬಾ, ಈ ಈ ಬಾಂಡ್ ಪೇಪರನ್ನು ತೆಗೆದುಕೊಂಡು ಜೆರಾಕ್ಸ್ ಮಾಡಿಕೊಂಡು ಬರುತ್ತೆ ಬಾ. ಓ ಗೌಡ್ರಿ,
ಹೋ, ನೀವು ಫಕೀರ್ ಗೌಡ್ರಲ್ಲ?
ಹೌದು ಗೌಡ್ರೆ, ನಾವು ಫಕೀರ್ ಗೌಡ್ರ ಅಂತ. ಇಷ್ಟು ಬೇಗ ಮರ್ತು ಬಿಟ್ಟಿರಲ್ಲ ಗೌಡ್ರ ನಮ್ಮನ್ನು ನೀವು.
ಯಾರೋ ಪರಿಚಯದವಿರ್ಬೇಕು, ಹಂಗ ಮಾತಾಡ್ಸತ್ತಾನ ಬಂದು.
ಲೇ ಧರ್ಮ ಮಗನ, ಬೇಗ ಅದನ್ನು ಜೆರಾಕ್ಸ್ ಮಾಡಿಕೊಂಡು ಬೇಗನೆ ಬಾ. ಹ್ಮ್.
ಓ ಗೌಡ್ರ, ಇಲ್ಲಿ ನಾವು ಕನ್ನೊಳ್ಳಿ ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ನಾಟಕ ಕಂಪನಿಯನ್ನು ಇಟ್ಟುಕೊಂಡಿದ್ದೀವಿ. ಆ ಕಂಪನಿಯಲ್ಲಿ ನೀವು ಗೆಸ್ಟ್ ಆಗಿ ಬರಬೇಕು. ಇಲ್ಲಿ ಹ್ಯಾಂಡ್ಬಿಲ್ ತಗೋರಿ ಒಂದು ಸ್ವಲ್ಪ.
ಇರ್ಲಿ ಬಿಡ್ರಿ ಫಕೀರ್ ಗೌಡ್ರ, ಹ್ಯಾಂಡ್ ಬಿಲ್ ನೋಡೋಣಂತ. ನೀವು ಆಮೇಲೆ ತಗೊಂಬರ್ರಿ, ನಾವು ಬರತ್ತೀವ.
ಆಯ್ತು ಗೌಡ್ರಿ, ಇಲ್ಲೇ ಸಾವಳಿಗೆಯಲ್ಲಿ ಹೋಗಿ ತೆಗೆದುಕೊಂಡು ಬೀಳುತ್ತೇನೆ.
ಛೇ ಯಜಮಾನ್ರೇ, ಇವಂದೇನು ತಲೆ ಹರಟೆ, ನಮಗೆ ಬೇರೆ ಕೆಲಸವಿದೆ.
ಪ್ರವೀಣ್, ಇವನು ಯಾರೋ ಪರಿಚಯ ಪರಿಚಯವನಂತೆ ಮಾತನಾಡಿಸಿದ, ಆದರೂ ಇವನ ಅವನ ಪರಿಚಯ ನಮಗಿದೆ, ನಮ್ಮ ಪರಿಚಯ ಅವನಿಗಿಲ್ಲ. ಹಾ ಪ್ರವೀಣ್, ಬೇಗ ಆ ಕಾರ್ಯಗಳನ್ನು ಸಾಧಿಸೋಣ, ನಡೆ ಹೋಗೋಣ.
ನಡೀರಿ ಗೌಡ್ರಿ, ಹೋಗೋಣ.
ನನ್ನ ಅನಿಸಿಕೆ ಮತ್ತು ನನ್ನ ಓದುವಿಗೆ ತಕ್ಕಂತೆ ಕೆ ಎಸ್ ಪಾಸ್ ಆಯ್ದಂತೂ ಆಯಿತು. ಈಗ ನನಗೆ ಇಂಟ್ರು ಬಂದಿದೆ. ಆ ಇಂಟ್ರು ಪಾಸ್ ಆಗಿ ನಾನು ನೌಕರಿ ಸೇರಬೇಕಾದ್ರೆ ನನಗೆ ಎರಡು ಲಕ್ಷ ರೂಪಾಯಿ ಬೇಕು. ಇರಲಿ, ನನಗೆ ನೌಕರಿ ದೊರೆಯಲು ಮತ್ತು ಪ್ರಯತ್ನ ಮಾಡಲು ಮಲ್ತೇಶನ ಇದ್ದಾನಲ್ಲ.
ಅಪ್ಪ, ಮಗ, ನೀನು ಯಾವಾಗ ಬಂದ್ಯಪ್ಪ? ನೀನು ಹೋದ ಇಂಟರ್ವ್ಯೂಗೆ ಏನಾಯ್ತಪ್ಪ ಕೆಲಸ?
ಈಗ ಬಂದೆ ಅಮ್ಮ, ಈಗ ಬಂದೆ ಅಮ್ಮ. ಆದರೆ ಎರಡು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟರೆ ಮಾತ್ರ ನನಗೆ ನೌಕರಿ ಸಿಗುತ್ತದೆ ಅಮ್ಮ.
ಹಾ, ಕಲ್ತು ನೀನು ಇಷ್ಟೊಂದು ಪರ್ಸೆಂಟೇಜ್ ತೆಗೆದುಕೊಂಡು ಎರಡು ಲಕ್ಷ ರೂಪಾಯಿ ಲಂಚ ಕೇಳ್ತಾ ಇದ್ದಾರೇನು?
ಹೌದಮ್ಮ, ನನಗಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರಿದ್ದಾರೆ. ಮೇಲಾಗಿ ದೊಡ್ಡ ದೊಡ್ಡ ಅಧಿಕ ರಾಜಕೀಯ ವಸೂಲಿ ಬೇರೆ ಇದೆ. ಅಂಥದ್ರಲ್ಲಿ ನಾವು ದುಡ್ಡು ಕೊಟ್ಟರೆ ಮಾತ್ರ ನನಗೆ ನೌಕರಿ ಸಿಗುತ್ತದೆ ಅಮ್ಮ.
ಅಲ್ಲಪ್ಪ, ಎರಡು ರೂಪಾಯಿ ಸಿಗದ ಈಗಿನ ಕಾಲದಲ್ಲಿ ಇನ್ನು ಎರಡು ಲಕ್ಷ ರೂಪಾಯಿ ಎಲ್ಲಿಂದ ತೆಗೆದುಕೊಂಡು ಬರುವುದು ನಿನಗೋಸ್ಕರ ಅಂತ ನನಗೇನು ಗೊತ್ತಾಗದಂತಾಗಿದೆ. ಅದರಲ್ಲಿ ಮಾಲ್ತೇಶ್ ಬೇರೆ ಮನೆಯಲ್ಲಿ ಇಲ್ಲ ಇವಾಗ.
ಏನು ಶಾರದಾ, ತಾಯಿ ಮಕ್ಕಳಿಬ್ಬರು ಯಾವುದೋ ಚಿಂತೆಯಲ್ಲಿದ್ದಂಗಂತ ಹೇಳಿ.
ಹೌದು ಸ್ವಾಮಿ, ಚಿಂತೆಯಲ್ಲಿ ಕಾಡ್ತಾ ಇದೆಯೇ ನಮಗೆ.
ಅಂಥದ್ದೇನಾಗಿದೆ ಚಿಂತೆ?
ರೀ, ನನ್ನ ಮಗ ನೌಕರಿ ಪಡೆಯಬೇಕಾದ್ರೆ ಎರಡು ಲಕ್ಷ ರೂಪಾಯಿ ಕಟ್ಟಬೇಕಂತೆ ಹಣ. ಅದಕ್ಕೆ ಏನು ಮಾಡ್ಬೇಕಂತ ಒಂದು ದೋಚುತ್ತಾ ಇಲ್ಲ ನನಗೆ.
ಹೌದೇನೋ ರಮೇಶ?
ಹೌದಪ್ಪ, ಎರಡು ಲಕ್ಷ ರೂಪಾಯಿ ಡೊನೇಷನ್ ಕೊಡಲೇಬೇಕಪ್ಪ. ಇಲ್ಲವಾದರೆ ನಾನು ಇಷ್ಟು ದಿವಸ ಓದಿದ್ದೆಲ್ಲ ವ್ಯರ್ಥವಾಗಿ ಹೋಗುತ್ತದೆ ಅಪ್ಪ.
ಅಯ್ಯೋ ದೇವ್ರಿ, ಈಗ ಏನು ಮಾಡ್ಬೇಕಂತ ನನಗೊಂದು ದೋಚುತ್ತಾ ಇಲ್ಲ ಇವಾಗ. ಮಾಲ್ತೇಶ್ ಬೇರೆ ಮನೆಯಲ್ಲೇ ಇಲ್ಲ ಅಂದಾಗ ಇಷ್ಟೊಂದು ಹಣವನ್ನು ಎಲ್ಲಿಂದ ತಂದು ಕೊಡಿಸುವುದು ಅಂತ.
ಶಾರದಾ, ನಮಗೆ ಉಳಿದಿರುವುದು ಒಂದೇ ಒಂದು ದಾರಿ. ಅದು ಏನಂದ್ರೆ ಈ ಮನೆ ಮಾರಿ ಅವನಿಗೆ.
ಸ್ವಾಮಿ, ಸ್ವಾಮಿ ಬೇಡ ಸ್ವಾಮಿ ಬೇಡ. ನಮಗಾಗಿ ಇರುವುದಂದ್ರೆ ಇದು ಒಂದೇ ಮನೆ. ಆದ್ರೆ ಈ ಮನೆಯನ್ನು ಮಾರಿ ಬೀದಿಯಲ್ಲಿ ಬೀಳಬೇಕಾಗುತ್ತದೆ ನಾವು. ಬೇಡ ಸ್ವಾಮಿ, ಯಾವ ಕಾಲಕ್ಕೂ ಈ ಮನೆಯನ್ನು ಮಾರುವುದು ಬೇಡ ರೀ, ಬೇಡ.
ಶಾರದಾ, ಶಾರದಾ, ನಮಗೆ ಮತ್ಯಾವ ದಾರಿನೇ ಇಲ್ಲ ಶಾರದಾ, ಯಾವ ದಾರಿನೇ ಇಲ್ಲ.
ಅಪ್ಪ, ಯಾಕೋ ಚಿಂತೆಗೊಳಗಾದಂತೆ ಕಾಣುತ್ತಿದೆಯಲ್ಲ, ಯಾಕೆ, ಏನಾಗಿದೆ?
ಬಾರಪ್ಪ ಮಾಲ್ತೇಶ, ಈಗ ಎಂದೆಂದಿಗೂ ತಪ್ಪಲಿಲ್ಲ ಈ ನಮ್ಮ ಕಣ್ಣೀರದ ಕಡಲು.
ಅಮ್ಮ, ನೀ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಈಗೇಕಮ್ಮ, ಏನಾಗಿದೆ? ರಮೇಶ, ಏನಾಗಿದೆ ಅಂತ ನೀನಾದರೂ ಹೇಳು.
ಅಣ್ಣ, ನನಗೆ ಇಂಟ್ರೂ ಬಂದಿದೆ ಅಣ್ಣ. ಆದರೆ ಆ ಇಂಟ್ರೂ ಪಾಸ್ ಆಗಿ ನೌಕರಿ ಸೇರಬೇಕಾದ್ರೆ ನನಗೆ ಎಲ್ಲಪ್ಪ ಎರಡು ಲಕ್ಷ ರೂಪಾಯಿ ಡೊನೇಷನ್ ಕೇಳ್ತಿದಾರಣ್ಣ.
ಏನು, ಆ ಇಂಟ್ರೂ ಪಾಸ್ ಆಗಿ ನೌಕರಿ ಸೇರ್ಲಿಕ್ಕೆ ಎರಡು ಲಕ್ಷನ? ಆ, ಈಗೇನು ಮಾಡುವುದು? ಹಾ ರಮೇಶ, ಇನ್ನೆಷ್ಟು ದಿವಸವಿದೆ?
ಅಣ್ಣ, ಇನ್ನೂ ಕೆಲವೇ ದಿನವಿದೆ. ಆದರೆ ನನಗೆ ಅಂಕಗಳು ಕಡಿಮೆ ಇರುವುದರಿಂದ ನನಗೆ ನಾಳೆನೇ ಬರಬೇಕೆಂದು ಹೇಳಿದಾರಣ್ಣ.
ಅಮ್ಮ, ಇದೆಂತ ಸಂಕಷ್ಟ ಪರಿಸ್ಥಿತಿ ಅಮ್ಮ ನಮಗೆ, ಇದೆಂತ ಸಂಕಷ್ಟ ಪರಿಸ್ಥಿತಿ, ಈಗೇನು ಮಾಡುವುದಮ್ಮ?
ಮಲ್ದೇಶ, ನೋಡಪ್ಪ, ಯಾವ ಚಿಂತೆ ಮಾಡಿ ಫಲವಿಲ್ಲ. ನಮಗೆ ಇರುವುದು ಒಂದೇ ಒಂದು ದಾರಿ, ಈ ಮನೆ ಮಾರಿ.
ಸ್ವಾಮಿ ಬೇಡ ಸ್ವಾಮಿ, ಬೇಡ.
ಅಪ್ಪ ಅಪ್ಪ, ಹಾಗೆಂದರೆ ಹೇಗಪ್ಪ? ನಮಗೆ ಅಂತ ಇರೋದು ಇದೊಂದು ಮನೆ, ಇದನ್ನು ಮಾರಿದರೆ ಯಾವ ಕಾಲಕ್ಕೂ ನಮಗೆ ಸಿಗುವುದಿಲ್ಲಪ್ಪ, ಯಾವ ಕಾಲಕ್ಕೂ ಸಿಗುವುದಿಲ್ಲ. ಈ ಮನೆ ಯಾರ ಕಾಲದ್ದು ಏನೋ, ನಾವು ಒಮ್ಮೆ ಕಳೆದುಕೊಂಡರೆ ಮತ್ತೆ ಸಿಗುವುದಿಲ್ಲವಪ್ಪ, ಮತ್ತೆ ಸಿಗುವುದಿಲ್ಲ.
ಮಾಲ್ತೇಶ, ತಮ್ಮನಕ್ಕೋಸ್ಕರ ಈ ಮನೆ ಮಾರುವುದು ಬೇಡಪ್ಪ, ಮಾರುವುದು ಬೇಡ. ಆದ್ರೆ ಈಗೇನ್ ಮಾಡ್ಬೇಕಂತ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಆದ್ರೆ ನನ್ನ ಮಗನಗೋಸ್ಕರ, ನನ್ನ ಮಗನಗೋಸ್ಕರ ಈ ಕೊರಳಲ್ಲಿರುವ ಮಾಂಗಲ್ಯವನ್ನು ಮಾರಿಬಿಡುವೆ ಮಗ.
ಅಮ್ಮ, ಅಮ್ಮ ಬೇಡಮ್ಮ, ಬೇಡ ಅಮ್ಮ, ನೀನು ಮುತ್ತೈದೆಯಾಗಿದ್ದು ರಂಡಿಯಾಗಬೇಕೆ ಅಮ್ಮ?
ಬೇಡಮ್ಮ, ಬೇಡ. ನೋಡು, ಹೆಣ್ಣಿಗೆ ಪ್ರಮುಖವಾಗಿದ್ದದ್ದು ಮಾಂಗಲ್ಯ. ಆ ಮಾಂಗಲ್ಯವನ್ನ ನಿನ್ನ ಕೊರಳಿಂದ ಯಾವ ಕಾಲಕ್ಕೂ ತೆಗೆಯಬಾರದಮ್ಮ, ಯಾವ ಕಾಲಕ್ಕೂ ತೆಗೆಯಬಾರದು. ಅದು ಈ ಮೂರು ಮಕ್ಕಳಿದ್ದು. ಬೇಡಮ್ಮ, ಬೇಡ, ಯಾವ ಕಾಲಕ್ಕೂ ತೆಗೆಯಬೇಡಮ್ಮ.
ಮಗ ಮಾಲ್ತೇಶ, ಮುಂದೇನು ಮಾಡಬೇಕಂತ ಒಂದ ತೋಚುತ್ತಾ ಇಲ್ಲ ನನಗೆ. ಇರುವುದು ನಿನ್ನ ತಾಯಿಗೆ ಇದೇ ಒಂದು ದಾರಿ ಮಗ, ಇದೇ ಒಂದು ದಾರಿ.
ಅಮ್ಮ. ಹೌದು, ಇರ್ಲಿ ಅಮ್ಮ. ಈ ದಿನ ಗೌಡ್ರ ಹತ್ತಿರ ಹೋಗಿ ಒಂದು ನೂರು ಇಸಿದುಕೊಂಡು ಗಿರೀಶನನ್ನು ಓದಲಿಕ್ಕೆ ಕಳಿಸಿ ಬಂದೆ. ಇಲ್ಲಿ ಇಲ್ಲಿ ಇಂಥ ಪರಿಸ್ಥಿತಿ ಅಮ್ಮ. ಗೌಡ್ರ ಹತ್ತಿರ ಹೋಗಿ ಸಾಲದ ರೂಪವಾಗಿ ಹಣವನ್ನ ತರುತ್ತೇನಮ್ಮ. ಮುಂದೆ ದುಡಿದು ಮುಟ್ಟಿಸಿದರಾಯ್ತಮ್ಮ.
ಮಾಲ್ತೇಶ, ಆ ಶ್ರೀಮಂತರು ದುಡಿದ ಪಗಾರವನ್ನೇ ಕೊಡ್ತಾ ಇಲ್ಲ ಅಂದಾಗ ನಮಗೆ ಎಷ್ಟೊಂದು ದುಡ್ಡು ಕೊಡೋರೇನಪ್ಪ ನಿನ್ನ ಶ್ರೀಮಂತರು. ಬೇಡ ಮಗ, ಬೇಡ
ಅಮ್ಮ. ಈಗ ಬೇಡವೆಂದರೆ ಹೇಗಮ್ಮ? ನಮಗೆ ಬೇರೆ ದಾರಿಯೇ ಇಲ್ಲಮ್ಮ. ಗೌಡ್ರ ಕಾಲಿಗೆ ಬಿದ್ದಾದ್ರೂ ಹಣವನ್ನ ತರುತ್ತೇನಮ್ಮ. ಮುಂದೆ ದುಡಿದು ಮುಟ್ಟಿಸುತ್ತೇನಮ್ಮ, ದುಡಿದು ಮುಟ್ಟಿಸುತ್ತೇನೆ, ಬರ್ತೀನಮ್ಮ.
ಮಾಲ್ತೇಶ, ನಿನ್ನೆ ಮನೆಯಿಂದ ಹೋದವನು ಒಂದು ತುತ್ತಿನ ಊಟ ಮಾಡಿಲ್ಲ. ನಡಿಯಪ್ಪ, ಊಟ ಮಾಡಿ ಶ್ರೀಮಂತರ ಮನೆಗೆ ಹೋಗಿವೆ ಅಂತೆ.
ಬೇಡಮ್ಮ, ಬೇಡಮ್ಮ.
ನಡಿ ಮಗ.
ಈ ಸಮಯದಲ್ಲಿ ಹಸಿವು ಅದು ಇದು ಅಂತ ಸಮಯ ವ್ಯರ್ಥ ಕಳಿ ಕಳೆಯುವುದು ಬೇಡಮ್ಮ, ಬೇಡ. ನಾನು ಬೇಗ ಬಂದು ಬಿಡುತ್ತೇನಮ್ಮ. ರಮೇಶ, ರಮೇಶ, ನೀನು ರೆಡಿಯಾಗಿರು, ನಾನು ಬೇಗನೆ ಬಂದು ಬಿಡ್ತೀನಿ.
ಆಯ್ತಣ್ಣ. ಅಮ್ಮ, ನಾನು ಸ್ವಲ್ಪ ಗೆಳೆಯರ ಮನೆಗೆ ಹೋಗಿ ಬರುತ್ತೇನಮ್ಮ.
ಸ್ವಾಮಿ, ಆ ನನ್ನ ಮುತ್ತಿನಂತ ಮಗನಿಗೆ ಮಾಲ್ತೇಶನಿಗೆ ಎಂದು ತಪ್ಪುತ್ತದೆ ಏನೋ ಈ ಕಷ್ಟ ಅಂತ.
ಶಾರದಾ, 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 ನಾವು ಎಂತ ಪಾಪಿಗಳು ಶಾರದಾ, ನಾವೆಂತ ಪಾಪಿಗಳು. ಮುತ್ತಿನಂತ ಮಕ್ಕಳ ಜೊತೆ ನಾವು ಉಪವಾಸ. ಅದೇ ರೀತಿ ನನ್ನ ಮಕ್ಕಳು ಉಪವಾಸ ಶಾರದಾ.
ಇರ್ಲಿ ಬನ್ನಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ ನೀವು. ಯಾಕೆಂದ್ರೆ ನನ್ನ ಹಿರಿಯ ಮಗ ಮಾಲ್ತೇಶ ಇದ್ದಾನೆ ಇದನ್ನೆಲ್ಲ ನೋಡಿಕೊಳ್ಳೋದಕ್ಕೆ. ಬನ್ನಿ ಸ್ವಾಮಿ.
ನಡಿ ಶಾರದಾ, ನೋಡು, ಆ ದೈವ ಇಚ್ಛೆ ಯಾರೇನು ಮಾಡಕ್ ಸಾಧ್ಯಲ್ಲ. ಆ ದೇವರ ಇಚ್ಛೆಯಂತೆ ಆಗಲಿ. ನಡಿ ಶಾರದಾ, ಹೊಟ್ಟೆಗೆ ನೀರು ಕುಡಿದು ಮಲಗೋಣ.
ಮನುಜನ ಬಾಳಲಿ ದೇವರಲ್ಲಿ ಬಲ್ಲವರು ಯಾರು? ಮನುಜನ ಬಾಳಲಿ ದೇವರಲ್ಲಿ ಬಲ್ಲವರು ಯಾರು?